ವಿಜಯನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ಸಂಜೀವಿನಿ ಬ್ಲಡ್ ಸೆಂಟರ್ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ ವಿಶ್ವವಿದ್ಯಾಲಯ ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಕಬಡ್ಡಿ ಫೆಡರೇಷನ್ ಮತ್ತು ಅಸೋಸಿಯೇಷನ್ ಹಾಗೂ ವಿವಿಧ ಇಲಾಖೆ ಸ್ವಯಂ ಸೇವಾ ಸಂಸ್ಥೆಗಳು ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಯುವಜನೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಕಬಡ್ಡಿ ಪಂದ್ಯಾವಳಿ ಜರುಗಿತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗಾರ್ ಅವರು ತಮಟೆ ಬಾರಿಸುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ ಮಂಡ್ಯ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಆದ್ರೆ ಇವತ್ತು ಯುವಜನರು ಅತಿ ಹೆಚ್ಚು ಯುವಕರಲ್ಲಿ ಬರ್ತಾ ಇದೆ ಅಧ್ಯಯನ ಯುವಕರಿಗೆ ಏನಿಂದ ಏನೇನೋ ಆಗುತ್ತೆ ಅನ್ನೋದನ್ನು ನಾನಾ ವಿಧದವಾದ ಅವರ ಏನು ಆಟ ಚಟುವಟಿಕೆಗಳಿವೆ ಅದರ ಮೂಲಕ ನಾವು ಜಾಗೃತಿ ಮೂಡಿಸಬೇಕು ಅನ್ನೋದು ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ವತಿಯಿಂದ ಇವತ್ತು ಕಬಡ್ಡಿ ಮತ್ತು ಒಳಾಂಗಣ ಕ್ರೀಡಾಂಗಣದಲ್ಲಿ ಹಲವಾರು ಯುವಜನ ಸೇವೆಯ ಇವರಿಬ್ಬರು ಕಲಾಬ್ರೇಷನಲ್ಲಿ ಇವತ್ತೊಂದು ಹಲವಾರು ಆಟಗಳನ್ನು ಹಂಚಿಕೊಂಡಿದ್ದಾರೆ ಈ ಮೂಲಕ ಏಡ್ಸ್ ಬಂದರೆ ಏನಾಗುತ್ತೆ ಅನ್ನೋದು ಯುವಕರಲ್ಲಿ ಜಾಗೃತಿ ಮೂಡಿಸುವಂಥ ಒಳ್ಳೆ ಕಾರ್ಯಕ್ರಮಗಳು ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಏಡ್ಸ್ ಮುಕ್ತ ಮಂಡ್ಯ ಆಗಲಿ ಯುವಕರು ಇದರಿಂದ ಅಂತ ಅಂತೇಳಿ ಈ ಮೂಲಕ ಕರೆ ಕೊಡ್ತೀವಿ